ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರೋಗ್ಯವಾಗಿದ್ದೀರಾ? ಏನು ಅಂತ ಅಂದರೆ, ಇದು ಬೋಟಿಕ್ ಸ್ಟೈಲಲ್ಲಿ ಎಮ್ಮಿಂಗ್ ಮಾಡ್ತಾರಲ್ಲ ಈ ಥರ, ಅಂದರೆ ಪೈಪಿಂಗ್ ಇಲ್ಲದೆ ಎಮ್ಮಿಂಗ್ ಮಾಡೋದಕ್ಕೆ ಪಟ್ಟಿ ಕೊಟ್ಟಿದ್ದೀನಿ. ಅದು ಯಾವ ರೀತಿ ಎಮ್ಮಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಮ್ಮಿಂಗ್ ನೀಡಲ್ಗೆ ಒಂದು ಎಳೆ ದಾರ, ಅಂದರೆ ಒಂದು ದಾರ ಆಫ್ ಇರಬೇಕು, ಒಂದು ದಾರ ಫುಲ್ ಇರಬೇಕು. ಈ ಥರ ಹಾಕೋಬಿಟ್ಟು ನೋಡಿ, ಹಿಂಗೆ ಎಮ್ಮಿಂಗ್ ಇದೆಯಲ್ಲ, ನಾನು ಸ್ಟಿಚಿಂಗ್ ಹಾಕೋಬಿಟ್ಟಿದ್ದೀನಿ ರೆಡಿ. ಒಬ್ರೊಬ್ರು ಹಾಕೋಳೋದೇ ಇಲ್ಲ, ಹಂಗೆ ಮಾಡೋದಕ್ಕೆ ಹೋಗ್ತಾರೆ, ಆವಾಗ ಚೆನ್ನಾಗಿ ಬರೋದಿಲ್ಲ. ಇದು ಈ ಸ್ಟಿಚಿಂಗ್ ಇದೆಯಲ್ಲ, ನಾವು ಎಮ್ಮಿಂಗ್ ಮಾಡಿದ್ಮೇಲೆ ಮತ್ತೆ ರಿಮೂವ್ ಮಾಡ್ಕೋಬೋದು. ಈ ಥರ ಎಮ್ಮಿಂಗ್ ಇದೆ. ಈ ಥರ ಬ್ಲೌಸ್ಗಳ್ನ ಎಮ್ಮಿಂಗ್ ಮಾಡೋದಕ್ಕೆ ಮನೆಗೆ ತುಂಬ ಜನಕ್ಕೆ ಕೊಡ್ತಾರೆ. ಯಾರಾದರೂ ಮನೇಲಿ ಮಕ್ಕಳು ಮರಿ ಇಟ್ಕೊಂಡು ಆಚೆಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಹೋಗೋಕ್ಕಾಗಲ್ಲ ಅಂತ ಅಂದರೂ ಸರಿ, ಅವ್ರಿಗೂ ಕೊಡ್ತಾರೆ ಫುಲ್ಲು ಬ್ಲೌಸು ಬೋಟಿಕ್ಕಲ್ಲೆಲ್ಲ ಎಮ್ಮಿಂಗ್ ಮಾಡೋದಕ್ಕೆ. ನೋಡಿ, ಈ ಥರ ಮಾಡೋದು. ಒಂದೆರಡು ಸಲ ಮಾತ್ರ ಹಿಂಗೆ ನಾಟ್ ಹಾಕ್ಕೊಂಡು ಒಂದು ಕಾಲು ಇಂಚು, ಕಾಲು ಕಾಲು ಇಂಚ್ಗೆ ನೋಡಿ ಈ ಥರ ಹಿಂಗೆ ಚುಚ್ಚಿ ನೋಡಿ, ಹಿಂಗೆ ಚುಚ್ಚಿ ಈ ಥರ ಬರಬೇಕು. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಹಿಂಗಿದೆಯಲ್ಲ, ಕಾಲಿಂಚು ಕಾಲಿಂಚು, ತುಂಬ ಲಾಂಗ್ ಲಾಂಗ್ ಎಲ್ಲ ಹಾಕಬೇಡಿ. ಈ ನೀಡಲಲ್ಲಿ ಒಂದು ದಾರ ಎತ್ಕೊಳ್ಳಿ, ಸುಮ್ಮನೆ ಒಂದು ದಾರದಷ್ಟು ಬಟ್ಟೆ. ನೋಡಿ ಈ ಥರ ಮಾಡಿ. ಮತ್ತೆ ಅಷ್ಟೇ, ಏನು ಅಂತಂದರೆ ಟಾಪ್ ಸೈಡ್ ಬಟ್ಟೆ ಇರುತ್ತಲ್ವಾ, ಅದಕ್ಕೆ ಸ್ಟಿಚಿಂಗ್ ಬರಬಾರ್ದು, ಸರಿನಾ? ಎಮ್ಮಿಂಗ್ ಮಾಡಿದ್ರು ಅದಕ್ಕೆ ಕಾಣಬಾರ್ದು. ಅದಕ್ಕೆ ಲೈನಿಂಗ್ ಬಟ್ಟೆ ಮಾತ್ರ ನೀಡಲಲ್ಲಿ ಗೊತ್ತಾಗುತ್ತಲ್ವ ನಿಮಗೆ ಚುಚ್ಚಿದಾಗ ಬ್ಯಾಲೆನ್ಸಲ್ಲಿ. ನೋಡಿ ಈ ಥರ ಎತ್ಕೊಳ್ಳಿ. ಒಂದು 3 ಎಮ್ಮಿಂಗ್ ಮಾಡಿದ್ಮೇಲೆ ಈ ಥರ ಡಬಲ್ not ಹಾಕ್ಕೊಬಿಡಿ, ಆವಾಗ ಏನೂ ಆಗೋದಿಲ್ಲ. ಫುಲ್ಲು ಅಷ್ಟೇ ಫ್ರೆಂಡ್ಸ್. ನೋಡಿ ಈ ಥರ ಲೈನಿಂಗ್ ಮಾತ್ರ, ಲೈನಿಂಗ್ ಮಾತ್ರ ಬಟ್ಟೆಗೆ ಹಾಕಬೇಡಿ. ಬೈ ಚಾನ್ಸ್ ಬರುತ್ತೆ ಎಲ್ಲೋ ಒಂದೊಂದು ಕಡೆ ಮಾತ್ರ ಬಟ್ಟೆಗೆ, ಆಯಿತಾ? ಲೈನಿಂಗ್ ಮಾತ್ರನೇ ನೀವು ಚುಚ್ಚಬೇಕು. ನಿಮಗೆ ಚುಚ್ಚಬೇಕಾದ್ರೇ ಗೊತ್ತಾಗುತ್ತೆ ನಾವು ಬಟ್ಟೆಗೆ ಚುಚ್ಚಿದೀವ ಲೈನಿಂಗ್ ಚುಚ್ಚಿದೀವ ಅಂತ. ಬಟ್ಟೆ ಆದರೆ ಸ್ವಲ್ಪ ಗಟ್ಟಿಗೆ ಬರುತ್ತೆ, ಲೈನಿಂಗ್ ಆದರೆ ಸ್ವಲ್ಪ ಸಾಫ್ಟಾಗೆ ಬರುತ್ತೆ. ಈ ಥರ ನೋಡಿ, ಇಲ್ಲಿ ಎಮ್ಮಿಂಗ್ ಕಾಣೋದಿಲ್ಲ, ಅಂದರೆ ಮ್ಯಾಚಿಂಗ್ ಇದೆಯಲ್ಲ ಕಾಣಲ್ವಲ್ಲ ಅಂತ ಅಂದ್ಬಿಟ್ಟು ಮ್ಯಾಚಿಂಗ್ ಥ್ರೆಡ್ ಹಾಕ್ತ್ರೂ ನಾವು ಬಟ್ಟೆಗೆ ಎತ್ಕೊಂಡ್ರೆ ಕಂಡೇ ಕಾಣುತ್ತೆ, ಸರಿನಾ? ಬೋಟಿಕಲ್ಲೆಲ್ಲ ನಾವು ಎಮ್ಮಿಂಗ್ ಮಾಡೋಕೆ ಹೋಗ್ತೀವಿ ಅಂದರು, ಮತ್ತು ನಾವು ಅಷ್ಟೇ ಬ್ಲೌಸ್ನ ಆ ಥರನೇ ಟ್ರೈ ಮಾಡಿ. ನೀವು ಏನಾದರೂ ಸ್ಟಿಚ್ ಮಾಡಿಬಿಟ್ಟು ಬೇರೆಯವ್ರು ಕೊಡ್ತೀವಿ ಎಮ್ಮಿಂಗ್ ಮಾಡೋದಕ್ಕೆ ಅಂತ ಅಂದ್ರೂ ಅಷ್ಟೇ, ಈ ಥರ ರೆಡಿ ಸ್ಟಿಚ್ ಹಾಕ್ಬಿಟ್ಟು ಕೊಟ್ಬಿಡಿ, ಕಷ್ಟ ಆಗೋದಿಲ್ಲ. ಇಲ್ಲ ನೀವು ಮಾಡೋಂಗಿದ್ರು ಅಷ್ಟೇ, ಈ ಥರ ರೆಡಿ ಸ್ಟಿಚ್ ಹಾಕ್ಕೊಂಡು ಎಮ್ಮಿಂಗ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ನೀವು ಆರಾಮಾಗಿ ಏನು ಹೇಳಿ, ಬರೀ ಬಟ್ಟೆಗಷ್ಟೇ, ಲೈನಿಂಗ್ ಬಟ್ಟೆ, ಲೈನಿಂಗ್ ಮಾತ್ರ ಈ ಥರ ಚುಚ್ಚಿ ಎಮ್ಮಿಂಗ್ ಮಾಡ್ಕೋಬೋದು. ನಾವು ಈ ಥರ ರೆಡಿ ಸ್ಟಿಚ್ ಹಾಕ್ಕೊಂಡಿಲ್ಲ ಅಂತ ಅಂದರೆ ಲಾಸ್ಟ್ ಸ್ಟಿಚ್ ಇಕ್ಕೊಂಡ್ರೆ ಆರಾಮಾಗಿ ಬಿಚ್ಕೋಬೋದು. ಇಕ್ಕೊಂಡಿಲ್ಲ ಅಂತ ಅಂದರೆ, ಸ್ಟಿಚಿಂಗ್ ಹಾಕಿಲ್ಲ ಅಂತಂದರೆ ರೆಡಿ ಸ್ಟಿಚ್ಚು, ಅವಾಗ ನಮ್ಗೆ ಎಮ್ಮಿಂಗ್ ಮಾಡೋದೇ ಕಷ್ಟ ಆಗ್ತಿರುತ್ತೆ. ಅವಾಗ ಬಟ್ಟೆಗೆ ಚುಚ್ತೀವೋ ಲೈನಿಂಗ್ ಚುಚ್ತೀವೋ ಏನೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೂ ಕ್ಲಿಯರಾಗಿ ತೋರಿಸ್ತೀನಿ. ಈ ಥರ ಉಲ್ಟಾ ಹಾಕ್ಕೊಂಡು ಇದಿದೆಯಲ್ಲ, ನೋಡಿ ಈ ಥರ. ಏನು ಅಂತಂದರೆ ಒಂದೊಂದು ಕಡೆ ಬ್ಯಾಕಲ್ಲೆಲ್ಲ ಡಿಸೈನ್, ನೆಕ್ ಡಿಸೈನ್ ಇರುತ್ತೆ, ಮತ್ತು ಸೊಂಟದಲ್ಲೆಲ್ಲ ಎಮ್ಮಿಂಗ್ ಮಾಡಬೇಕಾಗತ್ತಲ್ವಾ. 20 ರುಪೀಸ್ 25 ರುಪೀಸ್ ಕೊಡ್ತಾರೆ. ನೀವು ಈ ಥರ ಟಾಪ್ ಸೈಡಲ್ಲಿ ಬಟ್ಟೆ ಮೇಲೆ ಎಮ್ಮಿಂಗ್ ಬರದೇ ಇರೋ ಥರ ನಾವು ಎಮ್ಮಿಂಗ್ ಮಾಡಿದ್ರೆ ಅದು 30 ರುಪೀಸ್ ಆದ್ರೂ ಕೊಡ್ತಾರೆ ಫ್ರೆಂಡ್ಸ್ ಬೋಟಿಕ್ಕಲ್ಲಿ. ಮತ್ತು ಬ್ಲೌಸ್ಗಳು ತುಂಬ ಜನ ಸ್ಟಿಚ್ ಮಾಡ್ತಾರೆ, ಅವ್ರಿಗೆ ಕಸ್ಟಮರ್ ಜಾಸ್ತಿ ಬರ್ತಾರೆ. ಯಾರಿಗಾದ್ರೂ ಎಮ್ಮಿಂಗ್ಗೆ ಕೆಲಸ ಕೊಡ್ತೀವಿ ಅಂತ ಇರ್ತಾರಲ್ಲ, ಅವಾಗ ಟಾಪ್ ಸೈಡಲ್ಲಿ ಕಾಣಬಾರ್ದು ಎಮ್ಮಿಂಗು. ನೋಡಿ, ಈ ಸ್ಟಿಚಿಂಗ್ನ ರಿಮೂವ್ ಮಾಡ್ತೀನಿ. ನಾನು ಹಾಕಿರೋ ಎಮ್ಮಿಂಗ್ ಒಂಚೂರು ಕಾಣೋದಿಲ್ಲ. ಟಾಪ್ ಸೈಡಲ್ಲಿ ಎಮ್ಮಿಂಗ್ ಕಂಡ್ರೆ ಕಾಣ್ತಿದ್ರೆ ಅದು ನೋಡೋಕೆ ಒಂಚೂರು ಚೆನ್ನಾಗಿ ಕಾಣಲ್ಲ ಫ್ರೆಂಡ್ಸ್, ಏನೋ ಒಂಥರ ಅನಿಸುತ್ತೆ. ಅದರಿಂದ ಲೈನಿಂಗ್ ಬ್ಲೌಸು ಇದ್ದಾಗ ನಾವು ಲೈನಿಂಗ್ ಮೇಲೆ ಎಮ್ಮಿಂಗ್ ಮಾಡಬೇಕು. ಲೈನಿಂಗ್ ಇಲ್ಲದೆ ಇರೋ ಪ್ಲೈನ್ ಬ್ಲೌಸ್ ಬರುತ್ತಲ್ವಾ, ಅದಕ್ಕೇನು ಮಾಡೋದಕ್ಕಾಗೋದಿಲ್ಲ. ನಾವು ಟಾಪ್ ಸೈಡ್ ಕಾಣೋ ಥರನೇ ಎಮ್ಮಿಂಗ್ ಮಾಡ್ತೀವಿ. ಅವಾಗ ಕಸ್ಟಮರ್ ಏನು ಕೇಳೋದಕ್ಕಾಗೋದಿಲ್ಲ. ಲೈನಿಂಗ್ ಬ್ಲೌಸ್ ಇದ್ದಾಗ ನಾವು ಎಮ್ಮಿಂಗ್ನ ಕಾಣದೇ ಇರೋ ಥರ ಮಾಡಬೇಕು. ನಾವು ಅಂದ್ಕೊಡ್ಬೋದು, ಏನಪ್ಪ ಎಮ್ಮಿಂಗ್ ಮಾಡೋದು ತುಂಬ ಈಸಿ ಇದೆ, ಅದೇನು ದೊಡ್ಡ ಕಷ್ಟನಾ ಅಂತ. ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಮಿಷಿನ್ನ ಸ್ಟಿಚಿಂಗ್ ಹಾಕ್ಕೊಡ್ಬೋದು. ಎಮ್ಮಿಂಗ್ ಮಾಡೋದು ತುಂಬಾ ಕಷ್ಟ ಐತೆ. ಯಾಕೆ ಅಂದರೆ ಸ್ವಲ್ಪ ಏನಾದರೂ ನಾವು ಎಮ್ಮಿಂಗ್ ಮಾಡಬೇಕಾದ್ರೇ ಕ್ಲೀನಾಗಿ ಒಳಗಡೆ ಹಾಕ್ತೀರಾ, ಸ್ವಲ್ಪ ಈಚೆಗೆ ಬಂದ್ಬಿಡ್ತು ಅಂತ ಅಂದರೆ ಅದೊಂಥರ ಎಳ್ದಂಗೆ ಕಾಣ್ತಿರುತ್ತೆ ಬಟ್ಟೆ. ಆಯಿತಾ, ನೋಡ್ಕೊಂಡು ನಮ್ಮದು ಏನು ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರ್ತೀವಿ ನೋಡಿ, ಎಮ್ಮಿಂಗ್ ಎಂದು ಪಟ್ಟಿ, ಪೈಪಿಂಗ್ ಪಟ್ಟಿ ಪೀಸ್ ಏನು ಅಟ್ಯಾಚ್ ಮಾಡಿರ್ತೀವೋ ಅದ್ರ ಕೆಳಗಡೆಕ್ಕಾದಂಗೆ ಹಿಂಗೆ ಚುಚ್ಚಬೇಕು. ಆಯಿತಾ. ನಾವೇನಾದರೂ ನೋಡಿ ಇಲ್ಲಿ ತಗೋಬಿಟ್ಟು ಹಿಂಗೆ ಮಾಡ್ತೀವಿ ಅಂತ ಅಂದರೆ ಅವಾಗ ಸ್ಟಿಚಿಂಗ್ ಒಂಥರ ದಾರ ದಾರ ಕಾಣುತ್ತೆ. ಅದ್ರ ಕೆಳಗಡೆನೆ ಹೋಗಿ ಈ ಥರ ಎತ್ತಬೇಕು. ನಾವು ಆಲ್ಮೋಸ್ಟ್ ತುಂಬ ಕಟಿಂಗ್ ಕ್ಲಾಸ್ಗಳಿಗೆಲ್ಲ ಹೋದಾಗ ಸ್ಟಾರ್ಟಿಂಗಲ್ಲಿ ಎಮ್ಮಿಂಗೆ ನಮಗೆ ಕೊಡೋದು. ಅಂದರೆ ಅವಾಗ ಅವರು ಕ್ಲೀನಾಗಿ ಹೇಳಿರಲ್ಲ, ಮುಂದಕ್ಕೆ ನಿಮಗೆ ಇಷ್ಟು ಎಲ್ಪ್ ಆಗುತ್ತೆ ಎಮ್ಮಿಂಗು ಅಂತ ಅಂದ್ಬಿಟ್ಟು. ನಾವು ಏನಪ್ಪ ನಾವು ಕಟಿಂಗ್ ಕಲಿಯೋಕ್ಕೆ ಬಂದರೆ ಎಮ್ಮಿಂಗ್ ಹೇಳ್ಕೊಂಡು ಕೊಡ್ತಾರೆ ಅಂತ ಅಂದ್ಕೊಡ್ಬೋದು. ಆದರೆ ಎಮ್ಮಿಂಗು ತುಂಬಾ ಇಂಪಾರ್ಟೆಂಟು.
ನೋಡಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಎಮ್ಮಿಂಗ್ದು ಸ್ಟಿಚಿಂಗು ಅದೇನಾದರೂ ಕಾಣ್ತಿದೆಯಾ? ಈ ಸ್ಟಿಚಿಂಗ್ನ ನಾನು ರಿಮೂವ್ ಮಾಡ್ತೀನಿ. ಈ ಥರನೇ ಬರಬೇಕು ಎಮ್ಮಿಂಗು. ನಾವು ಮಾಡಿದ್ದೀವಿ ಅಂತಲೇ ಅವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು ಎಮ್ಮಿಂಗ್ನ, ಗೊತ್ತಾಗಬಾರ್ದು, ಆ ಥರ ಬರಬೇಕು ಫ್ರೆಂಡ್ಸ್. ಫುಲ್ಲು ಎಮ್ಮಿಂಗ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು ಎಮ್ಮಿಂಗು, ಸರಿನಾ? ಲೈನಿಂಗ್ ಬಟ್ಟೆ ಈ ಥರ ಇದ್ದಾಗ ನಾವು ಆರಾಮಾಗಿ ಚುಚ್ಕೋಬೋದು. ನಾವು ಹೊಸ್ದಾಗಿ ಟೈಲರಿಂಗ್ ಆಗ್ತಾಯಿದ್ರು ಅಷ್ಟೇ, ಮತ್ತು ನೆಕ್ ಮತ್ತು ಒಬ್ರೊಬ್ರು ಕೇಳಿಬಿಟ್ಟೆ ಮಾಡಿ, ಏನು ಹೇಳಿ ನೆಕ್ ಪೈಪಿಂಗ್ ಬೇಕಾ ಇಲ್ಲ ಎಮ್ಮಿಂಗ್ ಬೇಕಾ ಅಂತ. ಲೈನಿಂಗ್ ಬ್ಲೌಸ್ಗಳಿಗೆ ಹಿಂಗೆ ಕಾಣ್ದಂಗೆ ಎಮ್ಮಿಂಗ್ ಮಾಡಿಬಿಟ್ರು ತುಂಬ ಜನ ಎಮ್ಮಿಂಗೇ ಮಾಡಿಸ್ಕೊಳ್ತಾರೆ. ಇವ್ರು ಮಾತ್ರ, ಇವರು ನನ್ನ ಹತ್ರ ಒಂದು 40 ಬ್ಲೌಸ್ ಹೊಲ್ಸಿರ್ಬೋದು ಫ್ರೆಂಡ್ಸ್. ಅವ್ರು 40 ಬ್ಲೌಸ್ಗೂ ಎಮ್ಮಿಂಗೇ ಮಾಡಿಸ್ಕೊಂಡಿರೋದು, ಪೈಪಿಂಗ್ ಇಡ್ಸಲ್ಲ ಅವರು. ನೋಡಿ ಯಾವ ಥರ ಬಂದಿದೆ. ನಮ್ದೇನ ಟಾಪ್ ಸೈಡು ಎಮ್ಮಿಂಗ್ ಬಂದಿದ್ದರೆ ಇಲ್ಲೆಲ್ಲ ಒಂಥರ ಎಳ್ದಂಗೆ ಎಳ್ದಂಗೆ ಗೊತ್ತಾಗತ್ತೆ ಫ್ರೆಂಡ್ಸ್. ನಾನು ನಿಮ್ಗೆ ಏನಾನ ಕುಚ್ಚಾಕೋ ಆಸಕ್ತಿ ಇತ್ತು ಅಂತ ಅಂದರೆ ಬೇಸಿಕ್ಕು ನಾನು single crochet, double crochet, chain ಹಾಕೋದು ಎಲ್ಲ ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಮಾಡಿದ್ದೀನಿ. ಹೋಗಿ ನೀವು ಚೆಕ್ ಮಾಡಿಬಿಟ್ಟು ವಿಡಿಯೋ ನೋಡಿ. ನೀವು ಮನೇಲಿ ಕುತ್ಕೊಂಡು ಎಮ್ಮಿಂಗು ಮಾಡ್ಬೋದು. ನೀವೇನ ಅಕಸ್ಮಾತಾಗಿ ಟೈಲರ್ ಆಗಿಲ್ಲ ಅಂದರೆ, ಆಗಿದ್ರೂ ಪರವಾಗಿಲ್ಲ, ನೀವು ಕುಚ್ಚುನೂ ಕಲಿಬೋದು. ನಿಮ್ಮ ಹತ್ರ ಬ್ಲೌಸು ಸ್ಟಿಚ್ ಮಾಡಿಸೋರು ಸೀರೆಗಳಿಗೆ ನೀವೇ ಕುಚ್ಚಾಕ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ನಿಮ್ಗೆ ಅರ್ಥ ಆಗೋ ರೀತಿಲಿ ಚೈನ್ ಹಾಕೋದು ನಾನು ಹೇಳ್ಕೊಂಡು ಕೊಟ್ಟಿದ್ದೀನಿ ಕ್ರೋಶೆ. ನೋಡಿ ಫ್ರೆಂಡ್ಸ್, ಫುಲ್ಲು ಬ್ಲೌಸು ಎಮ್ಮಿಂಗ್ ಆಗಿದೆ, ಆಯಿತಾ? ಇವಾಗ ನಾನು ಸ್ಟಿಚಿಂಗ್ ಬಿಚ್ಚಿಬಿಡ್ತೀನಿ. ಸ್ಟಿಚಿಂಗ್ ಸುಮ್ಮನೆ ಡಮ್ಮಿ ಸ್ಟಿಚ್ ಅಲ್ವಾ ಹಾಕ್ಕೊಂಡಿರೋದು, ಅದಕ್ಕೆ ಅದನ್ನು ತುಂಬ ಈಸಿಯಾಗಿ ನಾವು ತೆಗಿಬೋದು. ಫುಲ್ಲು ತೆಗೆದು ಬಿಡ್ತೀನಿ, ಸರಿನಾ? ತೆಗೆದುಬಿಟ್ಟು ತೋರಿಸ್ತೀನಿ ಯಾವ ಥರ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಎಮ್ಮಿಂಗು ಅಂತ. ನೋಡಿ ಹಿಂಗೆ ಬಂದಿದೆ ಎಮ್ಮಿಂಗು, ಕಾಣ್ತಿದ್ಯಾ ನಾನು ಮಾಡಿರೋದು ಎಮ್ಮಿಂಗು? ಇದು ಟಾಪ್ ಸೈಡು ನೋಡಿ, ಬಟ್ಟೆ ಮೇಲೆ ಏನಾದರೂ ಸ್ಟಿಚಿಂಗ್ ಬಿದ್ದಿದೆಯಾ ಅಂತ ಅಂದ್ಬಿಟ್ಟು ನೋಡಿ ಯಾವ ಥರ ಬಂದಿದೆ ನೋಡಿ. ನೋಡಿ ಕಾಣಬಾರ್ದು, ಈ ಥರ ಬರಬೇಕು ಈ ಫಿನಿಶಿಂಗು ಎಮ್ಮಿಂಗ್ ಮಾಡಿದ್ರೆ, ಸರಿನಾ? ಎಮ್ಮಿಂಗ್ ಮಾಡಿದ್ರೆ ಈ ಥರ ಬರಬೇಕು. ನೀವು ಅಷ್ಟೇ ಈ ಥರ ಟ್ರೈ ಮಾಡಿ, ಸರಿನಾ? ಬರುತ್ತೆ ಬರುತ್ತೆ ನೋಡಿ, ಹಿಂಗೆ ಬರಬೇಕು ಪರ್ಫೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಫೈನಲಿ ಎಮ್ಮಿಂಗು. ನೀವು ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಎಮ್ಮಿಂಗ್ ಮಾಡೋದು ಮತ್ತು ಬಟನ್ ಹಾಕೋದಂದರೆ ಯಾವ ಥರ ಅಂತ ಹಾಕಿ ತೋರಿಸಿದ್ದೀನಿ. ನೀವು ಅದನ್ನು ಹೋಗಿ ಚೆಕ್ ಮಾಡಿಬಿಟ್ಟು ಮಾಡಿ. ಎಮ್ಮಿಂಗ್ ಹಿಂಗೆ ಬರಬೇಕು, ಪರ್ಫೆಕ್ಟಾಗಿ ಬರುತ್ತೆ. Thank you for watching friends, bye. Next ವಿಡಿಯೋದಲ್ಲಿ ಸಿಗ್ತೀನಿ.